ಆದ್ದರಿಂದ ಇಂಥ ಸಮಾವೇಶಗಳು, ಚಿಂತನ ಮಂಥನಗಳು ಶೋಷಣೆಯ ಹೊಸ ವಿಧಾನಗಳ ಬಗ್ಗೆ ನಮ್ಮ ಅರಿವನ್ನು ಹೆಚ್ಚಿಸಬೇಕು ಎಂಬುದು ನನ್ನ ಒಂದು ಆಶೆ. ಈಗ ಕರ್ನಾಟಕದ ನಾವು ಎಲ್ಲರೂ ಕೂಡ ದೇವರಾಜ ಅರಸರನ್ನ ಹೊಗಳುವಾಗ ಭೂಮಸೂದೆಯನ್ನ ತಂದ್ರು, ಭೂಮಸೂದೆಯನ್ನ ತಂದ್ರು ಅಂತೆಲ್ಲ ಹೇಳ್ತೀವಿ. ಒಂದು ಹಂತದಲ್ಲಿ ಅದು ಹೌದು ಕೂಡ. ಆದ್ರೆ ಇವತ್ತು ಭಾರತದ 7% ಜನರ ಕೈಯಲ್ಲಿ 47% ಭೂಮಿ ಇದೆ. UP, Bihar, Madhya Pradesh ಮೊದಲಾದಂತ ಬಹಳ ದೊಡ್ಡ ರಾಜ್ಯಗಳಲ್ಲಿ ಭೂ ಮಸೂದೆ ಇನ್ನೂ ಕೂಡ ಜಾರಿಗೆ ಬರಲಿಲ್ಲ. ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 68% ಭೂ ಮಸೂದೆ ಜಾರಿಗೆ ಬಂದಿದೆ. ಆದ್ರೆ ಉಳಿದವರದ್ದು ಏನಾಯಿತು ಎಂಬುದು ಒಂದು ಪ್ರಶ್ನೆ. ಭೂ ಮಸೂದೆ ಜಾರಿಗೆ ಬರ್ತದೆ ಅಂತ ಗೊತ್ತಾದ ಕೂಡಲೇ ಒಕ್ಕಲೆಬ್ಬಿಸಿ ಹೊರಗೆ ಕಳಿಸಿದವರ ಸಂಖ್ಯೆ ಎಷ್ಟಿದೆ, ಇದೆಲ್ಲ ನಮಗೆ ಗೊತ್ತೇ ಇಲ್ಲ. ನಾವು ಅರ್ಜಿ ಹಾಕಿದವರು ಇಷ್ಟು, ಇಷ್ಟು ಜನಕ್ಕೆ ಭೂಮಿ ಸಿಕ್ಕಿದೆ ಎಂಬ ಲೆಕ್ಕ ಇದೆ ನಮ್ಮ ಹತ್ರ. ಅರ್ಜಿ ಹಾಕ್ಲಿಕ್ಕೆ ಬಿಡದೆ ಊರು ಬಿಟ್ಟು ಓಡಿಸಿದವರ ಸಂಖ್ಯೆ ಯಾರ ಹತ್ರ ಇದೆ? ಯಾರ ಹತ್ರನೂ ಕೂಡ ಇಲ್ಲ. ಹೀಗಾಗಿ ಲ್ಯಾಂಡ್ ಎಂಬುದು ಇವತ್ತು ನಾವು ಮತ್ತೆ ಅದರ ಬಗ್ಗೆ, ಭೂಮಿಯ ವಿತರಣೆ, ಪುನರ್ವಿತರಣೆಯ ಬಗ್ಗೆ ಮತ್ತೆ ಬಹಳ ಗಂಭೀರವಾದ ಹೋರಾಟಗಳನ್ನು ನಡೆಸಬೇಕಾಗಿದೆ ಪ್ರಜಾಪ್ರಭುತ್ವದ ಮಾದರಿಯಲ್ಲಿಯೇ. ಈಗ ಮಹಿಳೆಯರಿಗೆ 50% ಇತ್ಯಾದಿಗಳೆಲ್ಲ ಹೇಳ್ತೀವಿ, ಆದ್ರೆ 13% ಮಹಿಳೆಯರು ಮಾತ್ರ ಇವತ್ತು ಭೂಮಿ ಹೊಂದಿದ್ದಾರೆ. 13% ಮಹಿಳೆಯರು ಮಾತ್ರ ಭೂಮಿ ಹೊಂದಿದ್ದಾರೆ. ಹಾಗಾದ್ರೆ ಮಹಿಳಾ ಪರವಾದಂತ ಕಾನೂನುಗಳು ಏನಾದವು? ನಮ್ಮ ದೇಶದಲ್ಲಿನೇ 73% ಮಹಿಳೆಯರು ತಮ್ಮನ್ನ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದ್ರೆ 54% ಮಹಿಳೆಯರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ. ಈ ಎರಡು ಅಂಕಿಅಂಶಗಳು ಏನು ಹೇಳ್ತದೆ ಅಂತಂದ್ರೆ, ಯಾರು ದುಡಿತಾರೋ ಆ ದುಡಿಮೆಯ ಪ್ರತಿಫಲ ಅವರಿಗೆ ಸಿಗ್ತಾ ಇಲ್ಲ ಎಂಬ ಒಂದು ಸರಳ ಸತ್ಯವನ್ನ ಹೇಳ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಲ್ಲ ನಾಳೆ ನೋಡಿ, ಈಗ ವಕ್ಫ್ ವಿಷಯದಲ್ಲಿ ತುಂಬಾ ಚರ್ಚೆಗಳಾಯಿತು. ಅದು ಕರ್ನಾಟಕದಲ್ಲಿ ನಡೆದ ಉಪಚುನಾವಣೆಯ ಸಂದರ್ಭದಲ್ಲಿ, ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಅದು ಒಂದು ಚುನಾವಣಾ ಇಶ್ಯೂ ಆಯಿತು. ವಕ್ಫಿನ ಬಗ್ಗೆ ಇಷ್ಟು ದೀರ್ಘವಾಗಿ ಮಾತನಾಡುವ ನಾವು, ಇಷ್ಟು ದೊಡ್ಡದಾಗಿ ಮಾತನಾಡುವ ನಾವು, ಸುಮಾರು 57% ಶೋಷಿತರಲ್ಲಿ ಜಮೀನಿಲ್ಲ ಎಂಬುದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇದು ಎಂಥ ವೈರುಧ್ಯ!
ಅಥವಾ ಕಳೆದ ಕೆಲವು ವರ್ಷಗಳಿಂದ 2014ರಿಂದ ಈ ದೇಶದಲ್ಲಿ RSS ನವರು ಹೊಂದಿರುವ ಜಮೀನು ಎಷ್ಟು ಎಂಬ ಪ್ರಶ್ನೆಯನ್ನು ನಾವು ಯಾರು ಕೇಳ್ತಾ ಇಲ್ಲ. ಬೇರೆ ಬೇರೆ ಹೆಸರಿನಿಂದ ವನವಾಸಿ, ನಾನು ಅದರೆಲ್ಲ ಹೇಳುದಿಲ್ಲ, 22, 23 ಅವರ ಬೇರೆ ಬೇರೆ ಹೆಸರುಗಳಿಂದ RSS ಇವತ್ತು ಕೆಲಸ ಮಾಡ್ತಾ ಇದೆ. ಇಡೀ ದೇಶದಲ್ಲಿ ಇವತ್ತು RSS ಹೊಂದಿರುವ ಭೂಮಿಯ ಪ್ರಮಾಣ ಎಷ್ಟು? ಇದು ಒಬ್ಬ ನಾಗರಿಕನಾಗಿ ನಾವೆಲ್ಲರೂ ಕೇಳಿಕೊಳ್ಬೇಕಾದ ಪ್ರಶ್ನೆ. ನಮಗೆ ಯಾರಿಗೂ ಉತ್ತರ ಗೊತ್ತಿಲ್ಲ, ಯಾರಿಗೂ ಉತ್ತರ ಗೊತ್ತಿಲ್ಲ. ಇದು ಹೊಸ ಬಗೆಯಿಂದ ಅಧಿಕಾರವನ್ನು ಸ್ಥಾಪಿಸುವ ಒಂದು ಹುನ್ನಾರದ ಜೊತೆಗೆ ಭೂಮಿಯ ಮೇಲೆ ಅಧಿಕಾರವನ್ನು ಪುನಃಸ್ಥಾಪಿಸುವ ಕೆಲಸಗಳು ಕೂಡ ಬೇರೆ ತರ ನಡೀತಾ ಇದೆ. ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ. ಮೊದಲು ಇದ್ದದ್ದು ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ, ಈಗ ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ ಅಲ್ಲ ಅದು, ಈಗ ಧರ್ಮ ಮತ್ತು ಒಕ್ಕಲಿಗರ ಸಂಬಂಧ, RSS ಮತ್ತು ಒಕ್ಕಲಿಗರ ಕೆಲಸಗಾರರ ಸಂಬಂಧ, ಹೀಗೆಲ್ಲ ಆಗಿದೆ. ಹಾಗಾಗಿ ಭೂಮಿ ಸಂಬಂಧಗಳು ಇವತ್ತು ಹೇಗಿದೆ ಎಂಬುದನ್ನ ನಾವು ಬಹಳ ಗಂಭೀರವಾಗಿ ಹೊಸ ರೀತಿಯಿಂದ ಅರ್ಥ ಮಾಡಿಕೊಳ್ಬೇಕಾದಂತ ಒಂದು ಅವಶ್ಯಕತೆ ಇದೆ. ಯಾಕಂದ್ರೆ ನನಗೆ ಅನ್ನಿಸಿದ ಹಾಗೆ ಇವತ್ತು ಭಾರತದ ಅತಿ ದೊಡ್ಡ ಸಮಸ್ಯೆ ಭೂಮಿಯ ಹಂಚುವಿಕೆಯ ಸಮಸ್ಯೆ. ನಾವು ಯಾಕೋ ಅದನ್ನ ಮಾತಿನಲ್ಲಿ ಹೇಳ್ತೇವೆ, ಆದ್ರೆ ಅದು ಹೋರಾಟದ ರೂಪದಲ್ಲಿ ಬರ್ತಾ ಇಲ್ಲ. ಯಾರಾದ್ರೂ ಭೂಮಿಯ ಸಂಬಂಧವಾಗಿ ಮಾತಾಡಿದ್ರೆ ತಕ್ಷಣ ಅವರನ್ನ ನಕ್ಸಲ್ ಅಂತ ಬ್ರ್ಯಾಂಡ್ ಮಾಡಿ ಅವರನ್ನ ಕೊಂದು ಹಾಕಲಾಗ್ತಿದೆ. ಆದ್ರೆ ಏನೇ ಎಲ್ಲ ಮಿತಿಗಳ ನಡುವೆಯೂ ಮಾತು ಕೂಡ ಹೇಳ್ತಿದ್ದೆ ನಾನು, ನಕ್ಸಲ್ ಬಾರಿ ಅಥವಾ ನಕ್ಸಲರು ಭೂಮಿಯ ಸಂಬಂಧವಾಗಿ ಎತ್ತಿರುವ ಸಮಸ್ಯೆಗಳು ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು, ಸಾಮಾಜಿಕ ಸಮಸ್ಯೆಗಳೇ ಹೌದು. ಅದರ ಅರ್ಥ ನಾನು ಅವರನ್ನು ಬೆಂಬಲಿಸ್ತೇನೆ, ಅವರ ಜೊತೆ ಹೋಗ್ತೀನಿ ಇತ್ಯಾದಿಗಳಲ್ಲ. ಆದ್ರೆ ಅವರು ಎತ್ತಿರುವ ಭೂಮಿಯ ಹಂಚುವಿಕೆಯ ಸಮಸ್ಯೆ ಇದೆಯಲ್ಲ, ಅದು ಒಂದು ಅತ್ಯಂತ ದೊಡ್ಡ ಸಮಸ್ಯೆ. ಇದು ಒಂದು. ಎರಡನೇದು 2000 ಶಿಕ್ಷಣ, ಇದು ಈಗಾಗಲೇ ಗೌರಿ ಮತ್ತೆ ನಿಮಗೆಲ್ಲ ಗೊತ್ತಿದೆ ಅದು. ಆದ್ರೂ ಕೂಡ ಈಗ ಏನಾಗ್ತಿದೆ ಅಂತಂದ್ರೆ ಹೊಸ ರೂಪದಲ್ಲಿ 2008ರಲ್ಲಿ ಪೂನಾ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರುವ ಭೂಷಣ್ ಪಟವರ್ಧನ್ ಅವರ ನೇತೃತ್ವದಲ್ಲಿ 50